ಹಾಯ್, ಹಲೋ, ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಇವತ್ತು ಸೋಮವಾರ ಆಗಿರೋದ್ರಿಂದ ಬ್ಯಾಡಗಿ ಮಾರ್ಕೆಟಲ್ಲಿ ಇವತ್ತು ಮೆಣಸಿನ್ಕಾಯಿ ಮಾರ್ಕೆಟ್ ನಡೆಯುತ್ತೆ. ಸೊ ನಮ್ಮೂರಿಂದ ಕೂಡ ಬ್ಯಾಡಗಿ ಮಾರ್ಕೆಟ್ ಹೋಗಿರ್ತಾರಲ್ಲ, ಆ ಕಾಯಿ ಕೂಡ ಯಾವ ಬೆಲೆಗೆ ಮಾರಾಟ ಆದವು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದ್ರ ಜೊತೆನೆ ಗುಂಟೂರು, ವಾರಂಗಲ್ ಹಾಗೂ ಖಮ್ಮಂ ಮಾರ್ಕೆಟಲ್ಲೂ ಕೂಡ ಯಾವ ಕಾಯಿ ಯಾವ ಬೆಲೆಗೆ ಮಾರಾಟ ಆದವು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೇನೆ, ಓಕೆನಾ? ಸೊ ಅದಕ್ಕಿಂತ ಮುಂಚೆ ನೀವಿನ್ನೂ ಮೊದಲನೇ ಸಾರಿ ಯಾರ್ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಾವು ಇವತ್ತು ನಮ್ಮೂರಿಂದ ಹೋಗಿರ್ತಕ್ಕಂಥ ಕಾಯಿಗಳು ಯಾವ ಬೆಲೆಗೆ ಮಾರಾಟ ಆದವು ಅನ್ನೋದನ್ನು ತಿಳಿಸ್ಕೊಟ್ಬಿಡ್ತೀನಿ, ಓಕೆನಾ? ಸೊ ಮೊದಲನೇದಾಗಿ 5531 ನಮ್ಮೂರಿಂದ ಹಾಕ್ಕೊಂಡು ಹೋಗಿರ್ತಕ್ಕಂಥದ್ದು ಚೆನ್ನಾಗಿರ್ತಕ್ಕಂಥ ಕಾಯಿ, ಟಾಪ್ ಕಾಯಿ ಬಂದ್ಬಿಟ್ಟು 11,500ಕ್ಕೆ ಮಾರಾಟ ಆಗಿದೆ, ಚೆನ್ನಾಗಿರ್ತಕ್ಕಂಥ ಕಾಯಿ, ಓಕೆನಾ? ಇನ್ನು ಕೇಡ್ಗಾಯಿ 5531 ಕೇಡ್ಗಾಯಿ ಬಂದ್ಬಿಟ್ಟು 6,500 ಮತ್ತು 7,000 ಈ ರೀತಿ ಮಾರಾಟ ಆಗಿದ್ದಾವೆ, ಓಕೆನಾ? ಇನ್ನು ರುದ್ರ ಬ್ಯಾಡಗಿ ನಮ್ಮೂರಿಂದ ಹಾಕ್ಕೊಂಡು ಹೋಗಿರ್ತಕ್ಕಂಥದ್ದು 10,500 ರೂಪಾಯಿ ಮಾರಾಟ ಆಗಿದ್ದಾವೆ, ಓಕೆನಾ? 10,500 ಮಾರಾಟ ಆಗಿದ್ದಾವೆ. ಇನ್ನು ಬೇರೆ ಕಾಯಿ ಚೆನ್ನಾಗಿರ್ತಕ್ಕಂಥ ಕಾಯಿ 11,000 11,500 ಕೂಡ ಮಾರಾಟ ಆಗಿದ್ದಾವೆ ರುದ್ರ ಬ್ಯಾಡಗಿ, ಓಕೆನಾ? ಇನ್ನು ಬೇರೆ ಕಾಯಿ ನೋಡೋದಾದರೆ ಡಬ್ಬೆ ಬಂದ್ಬಿಟ್ಟು AC ಕಾಯಿ 20,500 ಹಂಗೆ ಮಾರಾಟ ಆಗಿದ್ದಾವೆ. ಕಡ್ಡಿ AC ಕಾಯಿ ಬಂದ್ಬಿಟ್ಟು 25,000 28,000 ಕೂಡ ಮಾರಾಟ ಆಗಿದ್ದಾವೆ, ಓಕೆನಾ? ಸೊ ಇವು ನಮ್ಮೂರಿಂದ ಹೋಗಿರ್ತಕ್ಕಂಥ ಕಾಯಿಗಳು ಯಾವ ಬೆಲೆಗೆ ಮಾರಾಟ ಆದವು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಈಗ ಬ್ಯಾಡಗಿಲಿ ಹೊಸ ಕಾಯಿಗಳು ಎಷ್ಟು ಚೀಲ ಬಂದಿದ್ದಾವೆ, AC ಚೀಲಗಳು ಎಷ್ಟು ಬಂದಿದ್ದಾವೆ, ಎಷ್ಟು ಮಾರಾಟ ಆದವು ಅನ್ನೋದನ್ನು ತಿಳಿಸ್ಕೊಡ್ತೇನೆ. ಸೊ ಮೊದಲನೇದಾಗಿ ಇವತ್ತು ಬ್ಯಾಡಗಿಗೆ ದಾಖಲೆ ಚೀಲ ಬಂದಿದೆ ಹೊಸ ಕಾಯಿಗಳು. ಯಾಕಂದರೆ ಇಷ್ಟು ದಿನ 30,000 40,000 ಬರ್ತಿದ್ವು, ಇವತ್ತು 55,000 ಚೀಲಗಳು ಹೊಸ ಕಾಯಿಗಳು ಇವತ್ತು ಬ್ಯಾಡಗಿ ಮಾರ್ಕೆಟ್ಗೆ ಬಂದಿದ್ದಾವೆ, ಓಕೆನಾ? ಇನ್ನು AC ಕಾಯಿಗಳು 20,000 ಚೀಲಗಳು ಬಂದಿದ್ದಾವೆ, ಅದರಲ್ಲಿ 8,000 ಚೀಲಗಳು ಮಾತ್ರ ಮಾರಾಟ ಆಗಿದ್ದಾವೆ. ಇನ್ನು ಉಳ್ಕಿರ್ತಕ್ಕಂಥ 12,000 ಚೀಲಗಳು ಮತ್ತೆ ಮುಂದಿನ ಮಾರ್ಕೆಟ್ಗೆ ಇಡುತ್ತೆ ಅಂತೇಳಿ ಅವರು ಅಂದರೆ ರೇಟ್ ಅವರಿಗೆ ಸರಿ ಹೊಂದಿರೋದಿಲ್ಲ, ಅದೇ ಕಾರಣಕ್ಕೋಸ್ಕರ ಮತ್ತೆ ಅವರು ಮುಂದಿನ ಮಾರ್ಕೆಟ್ಗೆ ಕೊಟ್ಟಿರ್ತಾರೆ. ಅಂದರೆ ಅವ್ರಿಗೆ ಇವತ್ತು ಮಾರಾಟ ಮಾಡಿರೋದಿಲ್ಲ, ಅದಕ್ಕೋಸ್ಕರ 8,000 ಚೀಲಗಳು ಮಾತ್ರ ಮಾರಾಟ ಆಗಿದ್ದಾವೆ AC. ಈಗ ಮೊದಲನೇದಾಗಿ ಒಂದೊಂದು ನೋಡೋಣ. ಸೊ ಡಬ್ಬಿ ಹೊಸ ಕಾಯಿ ಬಂದುಬಿಟ್ಟು 24,000ದಿಂದ ಹಿಡಿದು 32,000ದವರೆಗೂ ಮಾರಾಟ ಆಗಿದೆ ಹೊಸ ಕಾಯಿ. ಅದೇ AC ಕಾಯಿ ನೋಡೋದಾದರೆ 18,000ದಿಂದ ಹಿಡಿದು 22,000ದವರೆಗೂ ಮಾರಾಟ ಆಗಿದೆ, ಓಕೆನಾ? ಫಸ್ಟು ಹೊಸ ಕಾಯಿದು ಆಮೇಲೆ AC ಕಾಯಿ ನಿಮಗೆ ತಿಳಿಸ್ತಾ ಹೋಗ್ತಾನೆ. ಇನ್ನು 5531 ಬೆಸ್ಟ್ ಕ್ವಾಲಿಟಿ ಹೊಸ ಕಾಯಿ ಬಂದುಬಿಟ್ಟು 9,500ರಿಂದ ಹಿಡಿದು 13,000ದವರೆಗೂ ಮಾರಾಟ ಆಗಿದೆ, ಓಕೆನಾ? 5531. ಅದೇ 5531 AC ಕಾಯಿ ನೋಡೋದಾದರೆ 9,000ದಿಂದ ಹಿಡಿದು 12,000ದವರೆಗೂ ಮಾರಾಟ ಆಗಿದೆ. 1,000 ಡಿಫ್ರೆನ್ಸ್, ಹೊಸ ಕಾಯಿಗೆ ಜಾಸ್ತಿ ಇದೆ 1,000, ಓಕೆನಾ? ಇನ್ನು KDL deluxe ಕಾಯಿ, KDL ಅಂದರೆ ಕಡ್ಡಿಗಾಯಿ ಅಂತಾರಲ್ಲ, ಸೊ ಕಡ್ಡಿಗಾಯಿ ಬಂದ್ಬಿಟ್ಟು 27,000ದಿಂದ ಹಿಡಿದು 31,000ದವರೆಗೂ ಮಾರಾಟ ಆಗಿದೆ.
ಇನ್ನು AC ಕಾಯಿ ನೋಡೋದಾದರೆ ಕಡ್ಡಿ ಡಿಲಿಕ್ಸು 15ರಿಂದ 17,000ದವರೆಗೂ ಮಾರಾಟ ಆಗಿದೆ, ಓಕೆನಾ? ಇನ್ನು KDL best ಕಡ್ಡಿ ಬೆಸ್ಟ್ ಬಂದ್ಬಿಟ್ಟು 20ರಿಂದ 24,000ದವರೆಗೂ ಮಾರಾಟ ಆಗಿದೆ. ಇನ್ನು KDL best ಬಂದ್ಬಿಟ್ಟು 14ರಿಂದ 15,000 ಮಾರಾಟ ಆಗಿದೆ. AC ಕಾಯಿ 14ರಿಂದ 15,000 AC ಕಾಯಿ KDL best, ಓಕೆನಾ? ಇನ್ನು 2043 ಸಿಜೆಂಟ ಹೊಸ ಕಾಯಿ ನೋಡೋದಾದರೆ 10,000ದಿಂದ ಹಿಡಿದು 13,000ದವರೆಗೂ ಮಾರಾಟ ಆಗಿದೆ ಹೊಸ ಕಾಯಿ. ಅದೇ AC ಕಾಯಿ ನೋಡೋದಾದರೆ ಅದು ಕೂಡ ಸೇಮ್ 10,000ದಿಂದ ಹಿಡಿದು 13,000ದವರೆಗೂ ಮಾರಾಟ ಆಗಿದೆ. AC ಕಾಯಿ ಮತ್ತು ಹೊಸ ಕಾಯಿ ಸೇಮ್ 2043 ಸಿಜೆಂಟ. ಇನ್ನು DD ಕಾಯಿ ನೋಡೋದಾದರೆ ಹೊಸ ಕಾಯಿ 12,500ರಿಂದ ಹಿಡಿದು 14,000ದವರೆಗೂ ಮಾರಾಟ ಆಗಿದೆ DD ಹೊಸ ಕಾಯಿ, ಓಕೆನಾ? ಇದಿಷ್ಟು ಬ್ಯಾಡಗಿ ಮಾರ್ಕೆಟ್ ಆಯಿತು. ಈಗ ನೆಕ್ಸ್ಟು ಗುಂಟೂರು ಮಾರ್ಕೆಟ್ ನೋಡೋಣ. ಗುಂಟೂರು ಮಾರ್ಕೆಟ್ ಅಷ್ಟೇ ಹೊಸ ಕಾಯಿಗಳೆಷ್ಟು ಬಂದಿದ್ದಾವೆ, AC ಕಾಯಿಗಳೆಷ್ಟು ಬಂದಿದ್ದಾವೆ ಅಂತ ತಿಳ್ಕೊಳ್ಳೋಣ. ಗುಂಟೂರಲ್ಲಿ ಇವತ್ತು 25,000 ಚೀಲಗಳು ಹೊಸ ಕಾಯಿಗಳ ಆಗಮನ ಆಗಿದೆ. ಇನ್ನು 70,000 ಚೀಲಗಳು AC ಚೀಲಗಳು ಕೂಡ ಬಂದಿದ್ದಾವೆ ಮಾರ್ಕೆಟ್ಗೆ. ಅದರಲ್ಲಿ ತೇಜ ಹೊಸ ಕಾಯಿ ಬಂದ್ಬಿಟ್ಟು 13,000ದಿಂದ ಹಿಡಿದು 16,000ದವರೆಗೂ ಮಾರಾಟ ಆಗಿದೆ. ಇನ್ನು ತೇಜ AC ಕಾಯಿ ನೋಡೋದಾದರೆ 13,000ದಿಂದ ಹಿಡಿದು 16,200 ಮಾರಾಟ ಆಗಿದೆ. ಇನ್ನು ಹೊಸ ಕಾಯಿ ಚೆನ್ನಾಗಿರ್ತಕ್ಕಂಥ ಕ್ವಾಲಿಟಿ ಕೆಲವು ಲಾಟ್ಗಳು ಏನಾಗಿದೆ ಅಂದರೆ 16,300, 16,200 ಕೂಡ ಮಾರಾಟ ಆಗಿದ್ದಾವೆ. ಇನ್ನು DD ಕಾಯಿ ಹೊಸ ಕಾಯಿ ನೋಡೋದಾದರೆ 12ರಿಂದ 14,500 ಮಾರಾಟ ಆಗಿದೆ. ಇನ್ನು AC ಕಾಯಿ DD ನೋಡೋದಾದರೆ 10ರಿಂದ 13,000 ಮಾರಾಟ ಆಗಿದೆ. ಇನ್ನು ಸಿಜೆಂಟಾ ಬ್ಯಾಡಗಿ ಹೊಸ ಕಾಯಿ ನೋಡೋದಾದರೆ 10ರಿಂದ 13,000 ಮಾರಾಟ ಆಗಿದೆ. ಸಿಜೆಂಟಾ ಬ್ಯಾಡಗಿ AC ಕಾಯಿ ನೋಡೋದಾದರೆ 9ರಿಂದ 13,000 ಮಾರಾಟ ಆಗಿದೆ. ಸೂಪರ್ 10 ಹೊಸ ಕಾಯಿ ನೋಡೋದಾದರೆ 11ರಿಂದ 13,500 ಮಾರಾಟ ಆಗಿದೆ. ಇನ್ನು ಸೂಪರ್ 10 AC ಕಾಯಿ ನೋಡೋದಾದರೆ 14ರಿಂದ 15,000 ಮಾರಾಟ ಆಗಿದೆ. ಇನ್ನು 273 and Kubera ಹೊಸ ಕಾಯಿ ನೋಡೋದಾದರೆ 10ರಿಂದ 12,000 ಮಾರಾಟ ಆಗಿದೆ. ಇನ್ನು 273 and Kubera AC ಕಾಯಿ ನೋಡೋದಾದರೆ ಅದು ಕೂಡ 10ರಿಂದ 12,000 ಮಾರಾಟ ಆಗಿದೆ. ಇನ್ನು 2043 AC ಕಾಯಿ ನೋಡೋದಾದರೆ 10ರಿಂದ 12,500 ಮಾರಾಟ ಆಗಿದೆ. ಇನ್ನು ಬಂಗಾರ ಮಂಡ್ ಬುಲೆಟ್ ನೋಡೋದಾದರೆ 9ರಿಂದ 13,500 ಮಾರಾಟ ಆಗಿದೆ, ಓಕೆನಾ? ಇದಿಷ್ಟು ಗುಂಟೂರು ಮಾರ್ಕೆಟ್ ಆಯಿತು. ಈಗ ನೆಕ್ಸ್ಟು ಕಮ್ಮ ಮಾರ್ಕೆಟ್ ನೋಡೋಣ. ಸೊ ಕಮ್ಮ ಮಾರ್ಕೆಟಲ್ಲಿ ಇವತ್ತು 10,000 ಚೀಲಗಳು ಬಂದಿದ್ದಾವೆ AC ಕಾಯಿ. ಅದರಲ್ಲಿ ತೇಜ ಬೆಸ್ಟ್ ಬಂದ್ಬಿಟ್ಟು 16,000ದಿಂದ ಹಿಡಿದು 16,250ರಂಗು ಮಾರಾಟ ಆಗಿದೆ. ಇನ್ನು ಮೀಡಿಯಂ ಬಂದ್ಬಿಟ್ಟು 15ರಿಂದ 15,000 ಮಾರಾಟ ಆಗಿದ್ದಾವೆ. ಹೊಸ ಕಾಯಿ ತೇಜ ಬಂದ್ಬಿಟ್ಟು 16,211 ರೂಪಾಯಿ ಮಾರಾಟ ಆಗಿದೆ ಒಂದು ಲಾಟು, ಓಕೆನಾ? ಇನ್ನು ವಾರಂಗಲ್ ಮಾರ್ಕೆಟ್ ನೋಡೋದಾದರೆ ಹೊಸವು 500 ಚೀಲಗಳು ಮಾರ್ಕೆಟ್ಗೆ ಬಂದಿದೆ. ಅದರಲ್ಲಿ ತೇಜ ಬಂದ್ಬಿಟ್ಟು 13,000ದಿಂದ 16,000ದವರೆಗೂ ಮಾರಾಟ ಆಗಿದೆ. ಇನ್ನು AC ಕಾಯಿ 10,000 ಚೀಲಗಳು ಬಂದಿದೆ ವಾರಂಗಲ್ ಮಾರ್ಕೆಟ್ಗೆ. ಅದರಲ್ಲಿ ತೇಜ 13ರಿಂದ 15,200ವರೆಗೂ ಮಾರಾಟ ಆಗಿದೆ. ಇನ್ನು 5531 10ರಿಂದ 11,200ವರೆಗೂ ಮಾರಾಟ ಆಗಿದೆ, ಓಕೆನಾ? ಸೊ ಇದಿಷ್ಟು ಬ್ಯಾಡಗಿ, ಗುಂಟೂರು, ಕಮ್ಮ ಹಾಗೂ ವಾರಂಗಲ್ ಈ 4 ಮಾರ್ಕೆಟ್ಗಳ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ನಾನು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.